Hi friends, welcome back to ShoNa kannada vlogs. ನಾನಿವತ್ತು vangibath ಮಾಡೋದು ಹೇಗೆ ಅಂತ ದಿಢೀರಂತ ಮಾಡೋದಂತ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಬಿಳಿ ಬದನೆಕಾಯಿ ಬೆಳೆದಿತ್ತು. ಬಿಳಿ ಬದನೆಕಾಯಿ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ಸ್ವಲ್ಪ ಉದ್ದ ಉದ್ದ ಟೈಪು. ಆಮೇಲೆ ಕಡಲೆಬೇಳೆ ತೊಗೊಂಡಿದ್ದೀನಿ, ಸ್ವಲ್ಪ ಉದ್ದಿನ ಬೇಳೆ, ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ, ಸಾಸಿವೆ, ಮತ್ತು ಮನೇಲಿ ಮಾಡಿರೋ vangibath ಪೌಡ್ರು, ಕರಿಬೇವು, ಸ್ವಲ್ಪ ಹುಣಸೆಹಣ್ಣು ನೀರಲ್ಲಿ ನೆನೆಸ್ಕೊಂಡಿದ್ದೀನಿ, ಸ್ವಲ್ಪ ಬೆಲ್ಲ ತಗೊಂಡಿದ್ದೀನಿ, ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಶೇಂಗಾ ಬೀಜ ಕೂಡ ಯೂಸ್ ಮಾಡ್ಕೊಂಡಿದ್ದೆ. ರೈಸ್ ಮೊದಲೇ ಮಾಡ್ಕೊಂಡಿದ್ದೆ ನಾನು. ನೋಡಿ, ಇವಾಗ ಬಾಣಲೆಯಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಆಮೇಲೆ ಎಣ್ಣೆ ಕಾದ ನಂತರ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕೋತೀನಿ. ಸಾಸಿವೆ ಹಾಕಿದ ಮೇಲೆ ಸ್ವಲ್ಪ ಕರಿಬೇವು, ಅದೆಲ್ಲ ಮೊದಲೇ ತೋರಿಸಿದೆ ಅಲ್ವಾ ಇಂಗ್ರೀಡಿಯೆಂಟ್ಸು, ಅದನ್ನೆಲ್ಲ ಹಾಕೋತೀನಿ. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಾನು ಮಾಡಿರೋ vangibath recipe ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಲೈಕ್, ಕಾಮೆಂಟ್ ಮೂಲಕ ತಿಳಿಸಿ, ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ, ನಾನು ಈ ಥರ vangibath ಮಾಡಿರೋದು ಇದೇ ಫಸ್ಟ್ ಟೈಮ್. ಒಂದು ಸಲ ಮನೇಲಿ ಟ್ರೈ ಮಾಡುವ ಅಂತ ಮಾಡಿದೆ, ಅದು ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಎಣ್ಣೆ ಕಾದಿದೆ ಅಲ್ವಾ, ಇವಾಗ ಶೇಂಗಾ ಬೀಜ ಹಾಕ್ಕೊಂಡಿದ್ದೀನಿ. ಶೇಂಗಾ ಬೀಜ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಆವಾಗ ನಾನು ಕಡಲೆ ಬೀಜ ಹಾಕ್ಕೋತೀನಿ. ಕಡಲೆ ಬೀಜ ಹಾಕಿ ಆದಮೇಲೆ ಕಡಲೆ ಬೇಳೆ ಹಾಕಿದ್ದೀನಿ. ಕಡಲೆ ಬೇಳೆ ಆದಮೇಲೆ ಸ್ವಲ್ಪ ಉದ್ದಿನ ಬೇಳೆ ತೊಗೊಂಡೆ. ಉದ್ದಿನ ಬೇಳೆ ಕೂಡ ಚೆನ್ನಾಗಿ ಅದರಲ್ಲಿ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಎಲ್ಲ ಚೆನ್ನಾಗಿ ಶೇಂಗಾ, ಉದ್ದಿನ ಬೇಳೆ, ಕಡಲೆಬೇಳೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಆವಾಗ ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ. ಕರಿಬೇವು ಹಾಕ್ಕೊಂಡಾದ್ಮೇಲೆ ಬ್ಯಾಡಗಿ ಮೆಣಸಿತ್ತಲ್ವ, ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಬ್ಯಾಡಗಿ ಮೆಣಸು ಹಾಕಿದ್ದೀನಿ ನಾನು. ಇದಕ್ಕೆ ಹಸಿ ಮೆಣಸು ಯೂಸ್ ಮಾಡಿಲ್ಲ. ಬ್ಯಾಡಗಿ ಮೆಣಸು ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತಲ್ವ, ಬ್ಯಾಡಗಿ ಮೆಣಸು ಟೇಸ್ಟ್ ಆಗುತ್ತೆ, ಅದಕ್ಕೆ ಬ್ಯಾಡಗಿ ಮೆಣಸು ಯೂಸ್ ಮಾಡಿದ್ದೀನಿ. ಮನೇಲಿ ಬಿಳಿ ಬದನೆಕಾಯಿ ಇಲ್ಲಾಂದರೆ ನಮಗೆ ಪೇಟೆಯಲ್ಲಿ ಸಿಗುತ್ತಲ್ವ ರೌಂಡ್ ಬದನೆಕಾಯಿ ಬ್ಲೂ ಕಲರ್ದು, ಅದನ್ನು ಕೂಡ ಯೂಸ್ ಮಾಡ್ಬೋದು. ಆದರೆ ಸ್ವಲ್ಪ ಅದು ಬೇಯಲಿಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಈ ಬಿಳಿ ಬದನೆಕಾಯಿ ನಮಗೆ ಬೇಗ ಬೆಂದೋಗಿಬಿಡುತ್ತೆ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕಾದ್ರೆ ಸೂಪರಾಗಿ ಬೇಯುತ್ತೆ. ಹಾಗೆ vangibath ಪೌಡ್ರು ಕೂಡ ಮನೆಯಲ್ಲೇ ಮಾಡ್ಕೊಂಡೇ ಇಟ್ಟಿದ್ದೆ ನಾನು. vangibath ಪೌಡ್ರು, ಪುಳಿಯೋಗರೆ ಗೊಜ್ಜು ಅದೆಲ್ಲ ಮನೆಯಲ್ಲೇ ಮಾಡಿ ಇಟ್ಕೊಂಡಿರ್ತೀನಿ. vangibath ಪೌಡ್ರನ್ನು ಮಾಡೋದು ಹೇಗೆ ಅಂತ ಬೇಕಾದರೆ ಒಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೋಡಿ, ಈ ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಬಿಳಿ ಬದನೆಕಾಯಿ ಚಿಕ್ಕ ಚಿಕ್ಕದಾಗಿ, ಸ್ವಲ್ಪ ತುಂಬ ದೊಡ್ಡದಿದ್ರೆ ಚೆನ್ನಾಗಿ ಬೇಯೋದಿಲ್ಲ, ಸ್ವಲ್ಪ ಅರ್ಧಂಬರ್ಧ ಬೆಂದಂಗೆ ಆಗುತ್ತೆ. ಅದಕ್ಕೆ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ ನಾವು ಫಸ್ಟು. ನೋಡಿ, ಯಾವ ಥರ ಹಾಕ್ಕೊಳ್ತಾ ಇದ್ದೀನಿ, ಅದು ಚೆನ್ನಾಗಿ ಎಣ್ಣೆಯಲ್ಲೇ ಬೇಯಬೇಕಾಗುತ್ತೆ. ಡೈಲಿ ನಾವು ಚಿತ್ರಾನ್ನ, ಪುಳಿಯೋಗರೆ ಮತ್ತು ಪಲಾವು ಈ ಥರ ರೆಸಿಪಿ ಮಾಡೋದ್ರಿಂದ ಮಕ್ಕಳಿಗೂ ಕೂಡ ಬೋರ್ ಆಗುತ್ತಲ್ವ. ಈ ಥರ ಒಂದು ಹೊಸ ರೆಸಿಪಿ ಮಾಡಿಕೊಟ್ರೆ ತುಂಬ ಇಷ್ಟವಾಗಿ ಇಷ್ಟಪಟ್ಟು ತಿಂತಾರೆ. ಹಾಗೆ ಸ್ಕೂಲ್ಗೆಲ್ಲ ನಾವು ಕೊಡೋದ್ರಿಂದ ಅಲ್ಲೂ ಸ್ಕೂಲಲ್ಲೂ ಫ್ರೆಂಡ್ಸ್ ಜೊತೆ ತುಂಬ ಶೇರ್ ಮಾಡ್ಕೊಂಡು ತಿಂತಾರೆ, ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ. ಯಾಕಂದರೆ ನಾವು ಇದರಲ್ಲಿ ಹುಣಸೆ ಹಣ್ಣು ಮತ್ತು ಬೆಲ್ಲ ಎಲ್ಲ ಹಾಕಿರ್ತೀವಲ್ಲ, ಅವ್ರಿಗೆ ಸ್ವೀಟ್ ಸ್ವೀಟ್ ಸ್ವಲ್ಪ ಹುಳಿ ಹುಳಿ ಇದ್ರೇ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ನಮಗೂ ಕೂಡ ಇಷ್ಟ ಆಗುತ್ತೆ ಬೇರೆ ಬೇರೆ ಈ ಥರ ಐಟಮ್ಸ್ ಮಾಡಿ ತಿನ್ನೋದ್ರಿಂದ. ಒಂದೇ ಈ ಥರ ಪುಳಿಯೋಗರೆ, ಚಿತ್ರಾನ್ನ ತಿಂದು ಬೇಜಾರಾಗಿರುತ್ತಲ್ವ, ಆವಾಗ ನಾವು ಈ ಥರ ರೆಸಿಪಿನ ಮಾಡ್ಕೋಬಹುದಲ್ವ.
ನಾವು ಅಡುಗೆಯಲ್ಲಿ ಜಾಸ್ತಿ ಬದನೆಕಾಯಿ, ಬೆಂಡೆಕಾಯಿ ಅದನ್ನೆಲ್ಲ ಯೂಸ್ ಮಾಡಬೇಕಾಗುತ್ತೆ. ಯಾಕಂದರೆ ಬದನೆಕಾಯಲ್ಲಿ ಕೂಡ ನಮಗೆ ಗುಡ್ ಕೊಲೆಸ್ಟ್ರಾಲ್ ಅನ್ನೋದು ಇರುತ್ತೆ. ನಮಗೆ ಕೊಲೆಸ್ಟ್ರಾಲ್ ಜಾಸ್ತಿ ಎಲ್ಲ ಆಗಿದ್ದರೆ ಬದನೆಕಾಯಿ ತಿನ್ನಲಿಕ್ಕೆ ಹೇಳ್ತಾರೆ ಡಾಕ್ಟ್ರು. ಬದನೆಕಾಯಲ್ಲಿ ಒಂದು ಗುಡ್ ಕೊಲೆಸ್ಟ್ರಾಲ್ ಇರುತ್ತೆ. ಅದಕ್ಕೆ ನಮಗೆ ಕೊಲೆಸ್ಟ್ರಾಲ್ ಲೆವೆಲನ್ನು ಕಡಿಮೆ ಮಾಡಲಿಕ್ಕೆ ಬದನೆಕಾಯಿ ಕೂಡ ಯೂಸ್ ಆಗುತ್ತೆ. ಈಗ ಬದನೆಕಾಯಿ ಕೂಡ ತುಂಬ ಚೆನ್ನಾಗಿ ಬೇಯ್ತಾ ಇದೆ. ನೆಕ್ಸ್ಟ್ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡೆ. ಅರಿಶಿನ ಪುಡಿ ಮತ್ತು ಉಪ್ಪು ಹಾಕ್ಕೊಂಡ್ಮೇಲೆ ಅದನ್ನು ಸ್ವಲ್ಪ ಹೊತ್ತು ಬ ಹಾಗೆ ಬಾಡಿಸ್ಕೋಬೇಕು. ಬದನೆಕಾಯಿ ಬಾ ಬದನೆಕಾಯಿ ಬಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ನೀರೆಲ್ಲ ಹಾಕಿ ಬಾಡಿಸ್ಕೋಬಾರ್ದು, ಯಾಕಂದರೆ ಅದು ಪಿಚಿ ಪಿಚಿ ಒಂಥರ ಪಲ್ಯ ಟೈಪ್ ಆಗುತ್ತೆ. ಅದಕ್ಕೆ ಎಣ್ಣೆಯಲ್ಲೇ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಬದನೆಕಾಯಿ ಹಣ್ಣು ಹಣ್ಣು ಥರ ಬೆಂದಿದ್ರೆ ಸಾಕಾಗುತ್ತೆ. ತುಂಬ ಬೆಂದರೂ ಅದು ರೈಸಲ್ಲಿ ಮಿಕ್ಸ್ ಆಗಿಬಿಡುತ್ತೆ. ಅದಕ್ಕೆ ನಮ್ಗೆ ಬದನೆಕಾಯಿ ಬಾಯಿಗೆ ಸಿಗ್ತಾ ಇರಬೇಕು, ಆವಾಗ ತುಂಬ ಟೇಸ್ಟ್ ಅನಿಸುತ್ತೆ. ಈಗ ಅರಿಶಿನ ಪುಡಿ ಉಪ್ಪು ಎಲ್ಲ ಹಾಕ್ಕೊಂಡಿದ್ದೇನಲ್ಲ, ಹಾಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಸ್ವಲ್ಪ ಬದನೆಕಾಯಿ ಎಲ್ಲ ಕಡೆ ಬೇಯಬೇಕಾಗುತ್ತೆ. ಬದನೆಕಾಯಿ ನೋಡಿ ಚೆನ್ನಾಗಿ ಎಣ್ಣೆಯಲ್ಲೇ ಬೆಂದ್ಕೊಂಡಿದ್ದೆಲ್ಲ. ಈಗ ಹುಣಸೆ ರಸ ಇಟ್ಕೊಂಡಿದ್ದೆ ನಾನು, ಹುಣಸೆ ರಸ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಹುಣಸೆ ರಸ ಹಾಕ್ಕೋತಾ ಇದ್ದೀನಿ. ಹುಣಸೆ ರಸ ಮತ್ತು ಬೆಲ್ಲನೂ ಕೂಡ ಹಾಕೋತಿದ್ದೀನಿ. ಬೆಲ್ಲ ಸ್ವಲ್ಪನೇ ಹಾಕ್ತಾಯಿದ್ದೀನಿ ನೋಡಿ, ತುಂಬ ಜಾಸ್ತಿ ಸ್ವೀಟ್ ಆದರೆ ಅಷ್ಟು ಚೆನ್ನಾಗಿರೋದಿಲ್ಲ ಇದು. ಸ್ವಲ್ಪ ಹುಳಿ ಸ್ವಲ್ಪ ಸಿಹಿ ಇದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಅನಿಸುತ್ತೆ. ಬೆಲ್ಲ ಕೂಡ ಹಾಕ್ಕೊಂಡೆ. ಬೆಲ್ಲ ಚೆನ್ನಾಗಿ ಅದು ಕರಗಿಸ್ಕೋಬೇಕಾಗುತ್ತೆ. ಉಂಡೆ ಉಂಡೆ ಇರೋದ್ರಿಂದ ಒಂದು ಕಡೆ ಬೆಲ್ಲ ಬರುತ್ತೆ, ಒಂದು ಕಡೆ ಸ್ವೀಟ್ ಇರಲ್ಲ, ಆ ಥರ ಆಗುತ್ತೆ. ಅದಕ್ಕೆ ಚೆನ್ನಾಗಿ ಉಂಡೆ ಎಲ್ಲ ಒಡ್ಕೋಬೇಕಾಗುತ್ತೆ. ಒಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಬದನೆಕಾಯಿ ಕೂಡ ಮತ್ತೆ ಅದರಲ್ಲಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ಎಲ್ಲ ಚೆನ್ನಾಗಿ ಬದನೆಕಾಯಿಗೆಲ್ಲ ಸ್ವೀಟು ಮತ್ತು ಹುಳಿ ಎಲ್ಲ ಚೆನ್ನಾಗಿ ಸೇರ್ಕೋಬೇಕಾಗುತ್ತೆ.
ಈಗ ನಾನು vangibath ಪೌಡ್ರ್ ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, vangibath ಪೌಡ್ರ್ ಹಾಕೋತೀನಿ. ಪೌಡ್ರ್ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಹಾಕ್ಕೋತೀನಿ, ಒಂದು ನಾಲ್ಕು ಸ್ಪೂನ್ ಹಾಕೋತೀನಿ. ನಾನು ಮನೆಯಲ್ಲೇ ಮಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಆ vangibath ಪೌಡ್ರಿದು. ಎಷ್ಟು ಚೆನ್ನಾಗಿ ಘಮ ಬರ್ತಾಯಿದೆ ನೋಡಿ, ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಆ vangibath ಪೌಡ್ರಿಗೆ ನಾವು ಏನೇನು ಹಾಕ್ತೀವಂದರೆ, ಅದು ಜಾಯಿಕಾಯಿ ಎಲ್ಲ ಹಾಕ್ತೀವಲ್ಲ, ಅದು ಸೂಪರಾಗಿ ಟೇ ಒಂಥರ ಫ್ಲೇವರ್ ಬರುತ್ತೆ. ಎಷ್ಟು ಚೆನ್ನಾಗಿ ಫ್ಲೇವರ್ ಅಂದರೆ ಅಷ್ಟು ಸೂಪರಾಗಿ ಬರುತ್ತೆ ಫ್ಲೇವರು, ಆ ಥರ ಫ್ಲೇವರ್ ಬರ್ತಾಯಿದೆ. ಇದು ಕೂಡ ಬದನೆಕಾಯಿ ಚೆನ್ನಾಗಿ ಅದರಲ್ಲಿ ಮಿಕ್ಸ್ ಆಗಬೇಕು ಮಸಾಲದಲ್ಲಿ. vangibath ಮಸಾಲೆ ಇದೆ ಅಲ್ವ ಪೌಡ್ರು, ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿ ಚೆನ್ನಾಗಿ ಈಗ ನೋಡಿ ಬದನೆಕಾಯಿ ತುಂಬ ಚೆನ್ನಾಗಿ ಬೆಂದಿದೆ, ಎಲ್ಲ ಮಸಾಲೆ ಎಲ್ಲ ಹಾಗೆ ಹಿಡ್ಕೊಂಡಿದೆ, ಎಷ್ಟು ಸೂಪರಾಗಿದೆ. ಹಾಗೆ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರ್ತಾಯಿದೆ. ನೆಕ್ಸ್ಟ್ ಇದಕ್ಕೆ ನಾನು ಹಸಿ ತೆಂಗಿನಕಾಯಿ ತುರಿದು ಇಟ್ಕೊಂಡಿದ್ವಲ್ಲ ಕೊಬ್ಬರಿ ತುರಿ, ಅದನ್ನು ಹಾಕೋತೀನಿ. ಹಸಿ ಕೋ ತೆಂಗಿನಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿ ತುರಿ ಕೂಡ ಬಾಯಲ್ಲಿ ಸಿಗ್ತಾಯಿದ್ರೆ vangibath ಸೂಪರಾಗಿರುತ್ತೆ. ಬದನೆಕಾಯಿ ಮತ್ತು ತೆಂಗಿನ ತುರಿ ಎಲ್ಲ ಚೆನ್ನಾಗಿರುತ್ತೆ. ಶೇಂಗಾ, ಕಡಲೆಬೇಳೆ ಎಲ್ಲ ಜೊತೆಗೆ ಹಾಕಿದ್ರಿಂದ vangibath ನಾವು ಮಕ್ಕಳಿಗೆ ಡಬ್ಬದಲ್ಲಿ ಹಾಕೊಡೋದ್ರಿಂದ ಲಂಚ್ ಬಾಕ್ಸ್ಗೆ ತುಂಬ ಇಷ್ಟ ಆಗುತ್ತೆ ಅವರಿಗೆಲ್ಲ. ಹಾಗೆ ನಾವು ಕೂಡ ಎಲ್ಲಾದ್ರು ಹೋಗುವಾಗ ಈ ಥರ ಮಾಡ್ಕೊಂಡು ಹೋದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಔಟ್ ಔಟಿಂಗ್ ಹೋಗುವಾಗೆಲ್ಲ ಹೋಗುವಾಗ ಈ ಥರ ಮಾಡ್ಕೊಂಡು ಹೋದರೆ ಆರಾಮಾಗಿ ತಿನ್ಕೋಬೋದು, ನಮಗೆ ಏನೂ ಆಗೋದಿಲ್ಲ. ಹೊರಗಡೆ ಹೋಟೆಲಲ್ಲಿ ತಿನ್ನೋದ್ರಕ್ಕಿಂತ ಈ ಥರ ನಾವು ಮನೆಯಲ್ಲೇ ಮಾಡ್ಕೊಂಡು ಹೋಗೋದ್ರಿಂದ ಒಂಥರ ಡಿಫ್ರೆಂಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ರೈಸ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ರೈಸನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು. ಮತ್ತು ಬದನೆಕಾಯಲ್ಲಿರೋ ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಹಿಡ್ಕೋಬೇಕು ರೈಸ್ಗೆ ಫುಲ್. ಆ ಥರ ಎಲ್ಲ ಕಡೆ ಮಿಕ್ಸ್ ಆಗೋ ಥರ ಸ್ಪ್ರೆಡ್ ಮಾಡ್ಕೋಬೇಕು. ತುಂಬ ಚೆನ್ನಾಗಾಗುತ್ತೆ ನೋಡಿ. ಬದನೆಕಾಯಿ ಕೂಡ ಅಷ್ಟೊಂದು ಏನಾಗಿಲ್ಲ, ಬಾಯಿಗೆಲ್ಲ ಸಿಗ್ತಾ ಸಿಗೋ ಥರನೇ ಇದೆ. ಬದನೆಕಾಯಿ ತುಂಬಾ ಬೆಂದಿಲ್ಲ, ಆ ಥರ ಚೆನ್ನಾಗಿದೆ ನೋಡಿ. ಇಷ್ಟ ಆಯಿತು ಇದೇ ಥರ ನಮ್ಮ ವಿಡಿಯೋ ನೋಡ್ತಾ ಇರಿ, ಕಾಮೆಂಟ್ಸ್ ಕೊಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋಕ್ಕೆ ಕೂಡ ಶೋ ಸಪೋರ್ಟ್ ಮಾಡ್ತಾಯಿರಿ. ನೀವು ಕೂಡ ಇದೇ ಥರ ವಿಡಿಯೋನ ಟ್ರೈ ಮಾಡಿ, ಈ ಥರ ರೆಸಿಪಿನ ಟ್ರೈ ಮಾಡಿ ಫ್ರೆಂಡ್ಸ್. ಮನೇಲಿ ಹೇಗೆ ಅನ್ನಿಸ್ತು ಅನ್ನೋದನ್ನು ನಮಗೆ ಶೇರ್ ಮಾಡಿ ನೋಡಿ ಫ್ರೆಂಡ್ಸ್. ಫೈನಲಿಯಾಗಿ vangibath recipe ready ಆಯಿತು. ಈಗ ನನ್ನ ಮಗನಿಗೆ ಹಾಕೊಡ್ತಾ ಇದ್ದೀನಿ ಬೆಳಗ್ಗೆ ಟಿಫನ್ಗೆ. ನೋಡಿ ಚೆನ್ನಾಗಿದೆ, ಬದನೆಕಾಯಿ ಕೂಡ ಎಷ್ಟು ಸೂಪರಾಗಿದೆ ನೋಡಿ ಯಾವ ಥರ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ವಿಡಿಯೋಕ್ಕೆ ಇದೇ ಥರ ಸಪೋರ್ಟ್ ಸಪೋರ್ಟ್ ಮಾಡ್ತಾ ಇರಿ ನಮಗೆ ಇದೇ ಥರ ವಿಡಿಯೋ. ಹಾಗೆ ನೀವು ಯಾವ್ಯಾವ ಥರ vangibath recipe ಮಾಡ್ತೀರಾ ಅನ್ನೋದನ್ನು ಕೂಡ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ, ನಾವು ಏನು ಮಾಡಿದ್ರಲ್ಲಿ ಯಾವ ಥರ ಮಿಸ್ಟೇಕ್ ಇದೆ ಅನ್ನೋದನ್ನು. ಹಾಗೆ thank you friends, ಧನ್ಯವಾದಗಳು.